ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಪಾರ್ವತಿ ಶಾಸ್ತ್ರಿ ಪುತ್ತೂರು ಅವರು ರಚಿಸಿದ ಭಕ್ತಿ ಕುಸುಮಾಂಜಲಿ ಭಕ್ತಿಗೀತೆ ಸಂಕಲನದಿಂದ ನಾನು ಶ್ರೀ ಶಂಕರ ನಮನ ಎಂಬ ಶೀರ್ಷಿಕೆ ಅಡಿಯಲ್ಲಿ ಭಕ್ತಿಗೀತೆಯನ್ನು ಪ್ರಸ್ತುತಪಡಿಸುವೆ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ, ಆರ್ಯಾಂಬೆ ಶಿವಗುರುವ ಕುವರನಾಗಿ ಜನಿಸಿದ್ದೇ ಹೇ ಗುರುವೇ ಜಗದಾದಿವಂದ್ಯನೆ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ, ನಿನ್ನ ನಾಮದ ಸ್ಮರಣೆ ಮಾಡಿಕೊಂಬೆ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ ಎಳವೆಯಲ್ಲಿ ಸನ್ಯಾಸದೆಡೆಗೆ ಮನಹರಿದಿತ್ತು, ಮಾತೆಯನ್ನು ಒಲಿಸಲಿಕ್ಕೆ ಮೊಸಳೆ ನೆಪ ಮಾತ್ರ. ನದಿಯ ಹರಿವನೇ ತಾಯ ಪದತಲಕ್ಕೆ ತಂದಂತ ಶಿವಶಕ್ತಿ ಸಂಭೂತ ಮಹಿಮ ಪಾತ್ರ, ಶಿವಶಕ್ತಿ ಸಂಭೂತ ಮಹಿಮ ಪಾತ್ರ. ಸಕಲ ಶಾಸ್ತ್ರಗಳ ಪರಿಪೂರ್ಣತೆಯ ಪರಿಣತಿಯು ವೇದ ವೇದಾಂತ ಜ್ಞಾನದ ಮೂರುತಿ. ಕಾಲ್ನಡಿಗೆಯಲೇ ದೇಶವನ್ನು ಸುತ್ತಿ ಅದ್ವೈತ ಸಾರವನು ಅರ್ಹುದಂತ ಕೀರುತಿ, ಅದ್ವೈತ ಸಾರವನು ಅರುಹಿದಂತ ಕೀರುತಿ. ಆಚಾರ್ಯ ಶಂಕರನೇ ತವ ಪದಕ್ಕೆ ಎರಗುವೆನು, ಭವರೋಗ ಪರಿಹರಿಸಿ ಪಾಲಿಸಯ್ಯ. ನಂಬಿದವರನು ಹರಸಿ ದುರಿತಗಳ ಪರಿಹರಿಸಿ ಅನವರತ ಬಕುತರನು ಕರುಣಿಸಯ್ಯ, ಅನವರತ ಬಕುತರನು ಕರುಣಿಸಯ್ಯ. ಕೇರಳದ ನಾಡಿನಲ್ಲಿ ಕಾಲಡಿಯ ನೆಲದಲ್ಲಿ ಆರ್ಯಾಂಬೆ ಶಿವಗುರುವ ಕುವರನಾಗಿ. ಧನ್ಯವಾದಗಳು.